ಗೌರಿಬಿದನೂರು ವೃತ್ತ ನಿರೀಕ್ಷಕ ಪೊಲೀಸ್ ಅಧಿಕಾರಿಗಳ ಮೇಲೆ ಕಾಂಗ್ರೆಸ್ ಯುವ ಘಟಕ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರು ಕೆ.ಪಿ. ಸತ್ಯನಾರಾಯಣ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನಗೆ ಅವಶ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ನರೇಶ್ ಬಾಬು, ಗೌರಿಬಿದನೂರು.
ಪೊಲೀಸ್ ಇಲಾಖೆಯಲ್ಲಿ ಯಾವತ್ತು ಕಂಪ್ಲೇಂಟ್ ಸಹ ಆಗಿಲ್ಲ. ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ. ಹುಡುಕಿ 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 ನೀನು ಹುಡುಕ್ಬೋದು, ಆದ್ರೆ ನಿನ್ನ ಕೈಯಲ್ಲಿ ನನ್ನ ಮೇಲೆ ಮಾಡಕ್ಕೆ ಏನೂ ಆಗಲ್ಲ. ಇದೇ ಹೇಳ್ತಾ ಇದ್ದೀನಿ ಸರ್.
ಸರ್, ವಾಟ್ಸಪ್ ಕಾಲಲ್ಲಿ ಏನಂತ ಪೊಲೀಸರು ಫೋನ್ ಮಾಡಿದ್ರು?
ಸರ್, ಅವ್ರು ಹೇಳ್ತಿದ್ದಾರೆ, ಕೆಲಸ ಮಾಡಕ್ಕೆ ನಾವು ಬೈದ ವಾತಾವರಣದಲ್ಲಿ ಇದೀವಿ, ಫಸ್ಟ್ ಈತನ್ ತೊಲಗಿದ್ರೆ ಸಾಕಪ್ಪ, ನಾವು ಡ್ಯೂಟಿ ಮಾಡಕ್ಕೂ ಆಗ್ತಾ ಇಲ್ಲ, ಭಯ ಪಟ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದೇವೆ ಅಂತ ಪೊಲೀಸ್ ಇಲಾಖೆಯವ್ರು ಹೇಳ್ತಾರೆ. 8 ಜನ ಮಾಡಿದಾರೆ ಸರ್ ನನಗೆ. 8 ಜನ, 8 ಜನ ಹೇಳಿದಾರೆ ನನಗೆ. ಭಯದ ವಾತಾವರಣದಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ, ಈತನ ಅಷ್ಟೊಂಥರ ಭಯ ಇಡಿಸ್ತಾನಂತೆ. ಏನ್ ಈ ಥರ ಈತನ ಏನಾದ್ರು ರೋಡಿನ ಏನಿತ್ನೋ ನೀನು ಸ್ಟೈಲಿಸ್ಟ್ ಆಗಿ ಸ್ಟೈಲ್ ಮಾಡಿದ್ರೆ ಏನಾದ್ರು ಭಯ ಬಿದ್ದೋಗ್ತಾರ? ನಿನ್ನ ಸ್ಟೈಲ್ ನಿನ್ನ ಮನೇಲಿ ಇಟ್ಕೋ, ನಿನ್ನ ವೈಯಕ್ತಿಕ ನಿನ್ನ ಹತ್ರ ಇಟ್ಕೋ, ಆದ್ರೆ ಸಾರ್ವಜನಿಕರ ಹತ್ರ ತೋರ್ಸಕ್ ಬರಬೇಡ. ಯಾವತ್ತೋ ಒಂದಿನ ನಿನ್ ಬಾಲ ಬಿಚ್ತಾರೆ. ನೀನ್ ಬೇರೆಯವ್ರಿಗೆ ಬಾಲ ಬಿಚ್ತೀನಿ ಅಂತಿಲ್ವಾ, ನಿನ್ನ ಬಾಲ ಬಿಚ್ಚೋ ಸಮಯನೂ ಬರುತ್ತೆ, ಅವತ್ತು ಬಿಚ್ತಾರೆ. ಇದು ಪ್ರಜಾಪ್ರಭುತ್ವ, ಕಾನೂನು ಎಲ್ಲರಿಗೂ ಒಂದೇ, ಒಂದೇ ನ್ಯಾಯ. ನಿನಗೆ ಒಂಥರ ಬೇರೆಯವ್ರಿಗೊಂಥರ ಇರಲ್ಲ, ಎಲ್ಲರಿಗೂ ಒಂದೇ ತರ ಇರುತ್ತೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನೀನ್ ಕೇಸ್ ಹಾಕಿ, ಪ್ರೆಸ್ ಮೀಟ್ ಆದ್ಮೇಲೆ ಏನೋ ಹೇಳಿದ ನಮ್ಮ ತಂದೆಗೆ ಕೇಸ್ ಹಾಕ್ತೀನಿ ಅಂತ. ಕೇಸ್ ಹಾಕೋ, ನಾನು ಎದುರಿಸ್ತೀನಿ, ನನ್ನ ಕೆಪಾಸಿಟಿ ಇದೆ. ನಾನು ಆವೇಶ ಬೇಕು ಅಂತ ಮಾಡಿಲ್ಲ, ನಾನು ಆವೇಶದಲ್ಲಿ ಆಗಿರೋ ಘಟನೆ. DYSP sir 3 ಸಲ ಕರೆ ಮಾಡಿದ್ದಾರೆ, 3 ಸಲಿನೂ ಅಷ್ಟೇ ನನ್ನ ಹತ್ರ ರಿಕ್ವೆಸ್ಟ್ ಫ್ರೆಂಡ್ಲಿಯಾಗಿ ಮಾತಾಡಿದ್ದಾರೆ. ನನ್ನ ಹತ್ರ ಯಾವತ್ತಾಗಿ ದೌರ್ಜನ್ಯವಾಗಿ ಮಾತಾಡ್ಲಿಲ್ಲ. ಈತನ್ ದೌರ್ಜನ್ಯವಾಗಿ ಮಾತಾಡ್ತಾನೆ ನನ್ನ ಮೇಲೆ. ಏನು ಅಷ್ಟೊಂದು ಭಯ ಪಡ್ಬೇಕಾ? ಈತನೇನು ಭಯ ಪಟ್ಬಿಟ್ರೆ ಇದಾಗ ಹೋಗ್ತೀವಾ? ಮತ್ತೆ ಎಲ್ಲ ಇವ್ ರೌಡಿ ಶೀಟರ್ಗಳೆಲ್ಲ ಎಲ್ಲ ಆಕ್ಟಿವ್ ಆಗೇ ಇದ್ದಾರೆ. ಈತನ ಬಂದ್ಮೇಲೆ ಯಾರನ್ನ ಕಂಟ್ರೋಲ್ ಮಾಡಿದಾನ? ಯಾರನ್ನು ಮಾಡಿಲ್ಲ. ಗಲಾಟೆಗಳು ನಡೀತಾನೆ ಇದಾವೆ, ಆಗದ್ ಆಗ್ತಾನೆ ಇದೆ, ಮಾಡೋದ್ ಮಾಡ್ತಾನೆ ಇದ್ದಾನೆ. ಏಜೆಂಟ್ ಆಗಿ ಫಸ್ಟ್ ನೀನು ಬಕೀಟ್ ಹಿಡಿಯೋದು ಬಿಡ್ಬೇಕು. ಬಕೀಟ್ ಹಿಡಿದು ರಾಜಕಾರಣಿಗಳಿಗೆ ಬಕೀಟ್ ಹಿಡಿಯೋದು ಬಿಟ್ಬಿಡು ಫಸ್ಟ್. ಬಕೀಟ್ ಹಿಡಿಯೋದು ಬಿಟ್ಬಿಡು, ಆಮೇಲೆ ನಿನ್ನ ಕೆಲಸ ಮಾಡು. ಕೆಲಸ ಕರೆಕ್ಟಾಗಿ ನಿನ್ ಏನು, ನೀನ್ ಯಾವ ಸ್ಥಾನಮಾನದಲ್ಲಿ ಇದೆಯೋ ಆ ಸ್ಥಾನಮಾನಕ್ಕೆ ಗೌರವ ಕೊಡು ಮೊದಲು. ಅದನ್ನ ಬಿಟ್ಟು ಯಾವ್ದೋ ಒಂದು ಪಕ್ಷಕ್ಕೆ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ಯಲ್ವಾ, ಏಜೆಂಟ್ ತನ ಬಿಟ್ಬಿಡು ಫಸ್ಟು. ಅಷ್ಟು ಹೇಳಕ್ ಬಯಸ್ತೀನಿ ಸರ್.
ಯಾರು ಏಜೆಂಟಾಗಿ ಕೆಲಸ ಮಾಡ್ತಿದ್ದಾರೆ ಸರ್?
ಯಾವ್ದೋ ಒಂದು ಪಕ್ಷಕ್ಕೆ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾನೆ ಈತನು. ಎಲ್ಲ ಸಾರ್ವಜನಿಕರು ಹೇಳ್ತಿದಾರೆ, ಇಡೀ ತಾಲೂಕುಗೆ ಹೇಳುತ್ತೆ ಈತನ್ ಮಾಡ್ತಿರೋದು ಇದು.
ಸರ್, ಈಗ ದಲಿತರಿಗೆ ಅವಾಚ್ಯ.